ಬೇಟ್. 150, 155, 160, 165, 170, 175, 180, 185, 185, 185 ರೂಪಾಯಿ MCS. 43, 43ಕ್ಕೆ 3 ಲೆಸ್ ಬೇಟ್. 150, 200 ರೂಪಾಯಿ, 205, 220, 225, 230, 235, 240, 240, 245, 250, 255, 260, 265, 270, 275, 280, 285, 285 ರೂಪಾಯಿ AP.
ಇಲ್ಲಿ ಇವ್ರು ಟೋಪಿ ಹಾಕೊಂಡ್ರಲ್ಲ ಇವ್ರು.
ಬೇಟ್.
180.
40ಕ್ಕೆ 3 ಲೆಸ್ 180, 200 ರೂಪಾಯಿ, 205, 210, 215, 220, 225, 230, 235, 240, 245, 250, 255, 255, 255 ರೂಪಾಯಿ SMS.
ಜಟಾರ್ ಅಂತ ಹೇಳ.
ನೀನು ಯಾವ್ದು?
92ಕ್ಕೆ 6 ಲೆಸ್ಸು ಬೇಟ್.
ಅವನ್ ಬಂದಾಗೆಲ್ಲ ಇದೆಲ್ಲ
92ಕ್ಕೆ 250.
6 ಲೆಸ್ಸು ಬೇಟ್. 250, 250 ರೂಪಾಯಿ, 255, 260, 265, 270, 275, 280, 285, 290, 290, 290 ರೂಪಾಯಿ SMS ಬಿಡಪ್ಪ.
60.
ಇದಕ್ಕೆ 4 ಲೆಸ್ಸು ಬೇಟ್.
ಕಲರ್ ಐತೆ ಅಣ್ಣ.
ಲೆಸ್ಸು 200 ರೂಪಾಯಿ, 205 ರೂಪಾಯಿ, 210 ರೂಪಾಯಿ, 215 ರೂಪಾಯಿ, 220 ರೂಪಾಯಿ, 225 ರೂಪಾಯಿ, 225 ರೂಪಾಯಿ AS. 27ಕ್ಕೆ 2 less bait. 180, 200 ರೂಪಾಯಿ, 205 ರೂಪಾಯಿ, 210 ರೂಪಾಯಿ, 215, 220, 225, 230, 235, 240, 245, 250, 255, 255 ರೂಪಾಯಿ AS. 150 ರೂಪಾಯಿ, 160, 165, 170, 175, 180, 185, 190, 195, 195 ರೂಪಾಯಿ AS. Wait.
270, 280, 285, 285, 290, 295, 300 ರೂಪಾಯಿ, 305 ರೂಪಾಯಿ, 310, 315, 320, 325, 330, 330 ರೂಪಾಯಿ, 330 ರೂಪಾಯಿ ಎಪಿ. ಒಂದೂವರೆ ಲೆಸ್ಸು ಬೇಟ್, ಒಂದೂವರೆ ಲೆಸ್ಸು ಬೇಟ್. 250, 255, 260, 265, 270, 275, 280, 285, 290, 295, 295 ರೂಪಾಯಿ. 20 ಸರಿಯಲ್ಲಪ್ಪ.
140, 140,
91ಕ್ಕೆ 6 ಲೆಸ್ಸು 100 ರೂಪಾಯಿ, 140, 140 ರೂಪಾಯಿ, 145, 150, 155, 160, 165, 170, 170, 175, 180, 180 ರೂಪಾಯಿ, 185, 190, 195 ರೂಪಾಯಿ, 200 ರೂಪಾಯಿ, 205 ರೂಪಾಯಿ, 205 ರೂಪಾಯಿ ಏಸು.
50, 60, 70, 80, 90, 200 ಬಿಡಜ. 141ಕ್ಕೆ 9 ಲೆಸ್ಸು, 109 ಲೆಸ್ಸು ಬೇಟ್. 141ಕ್ಕೆ 9 ಲೆಸ್ಸು, 150 ರೂಪಾಯಿ, 155, 160, 165, 170, 175, 180, 185, 190, 195, 200 ರೂಪಾಯಿ ಡಬಲ್, 205, 210 ಡಬಲ್, 215, 220, 220, 225, 230, 230, 230 ರೂಪಾಯಿ MCS.
ಐದನ
60 60, 60,
ಇನ್ನೊಂಚೂರು ಬೇಕು ಈ ಕಡೆ.
150, 200, 205, 10, 15, 20, 220, 225, 225, 230, 230, 230 ರೂಪಾಯಿ, 230 ರೂಪಾಯಿ AP.
60 5.
102ಕ್ಕೆ 6 ಲೇಸು, 50, 55, 60, 300, 305, 320, 320, 325, 330, 335, 335, 335 ರೂಪಾಯಿ AP.
5, 300, 300, 20, 5. ಹೋಗ್ಬೇಕು.
144ಕ್ಕೆ 6 3 9 ಲೇಸು, 24ಕ್ಕೆ 9 ಲೇಸು. ಇನ್ನೊಂದ್ಸರಿ ಅಪ್ಪಾಜಿ, ಇನ್ನೊಂದು 200 ತೋರ್ಸ.
ನಿನಗ್ ಗೊತ್ತಲ್ತಿ ಎಲ್ಲ ತಿಳ್ಕೊಂಡಾನೆ. ಮಾಡ್ಬೇಡ್ರಿ ಕೂಗಿದ್ದ ಎಡ ಇಲ್ಲ ಒಂಥರ ಮಾಡಾಕ್ರಿ ಬರೇ.
ತಕೊಳ್ಳಿ ಅಣ್ಣ, ಬಂದ್ರೆ ಕೊಡ್ತಾರೆ. ಏನಾದ್ರೂ ಹೆಚ್ಚು ಕಮ್ಮಿ ಬಂದು 44ಕ್ಕೆ 10 ಲೆಸ್ಸು 180 ರೂಪಾಯಿ.
14.
200.
5.
205 ಡಬಲ್, 210, 215, 20, 25, 30, 235, 240, 240, 245, 250, 250, 255, 260, 260, 260 ರೂಪಾಯಿ. VBS.